ಪಟ್ಟಣದಲ್ಲಿ ಪ್ರಾಥಮಿಕ ಶಿಕ್ಷಣ.
ಗಳ ನಾಡೆ ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜ.
ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಹೇ ನೇಗಿಲ ಹಿಡಿದ ಹೊಲದ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಅವನ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ತತ್ವಜ್ಞಾನಿ, ಶ್ರೇಷ್ಠ ಮಾನವತಾವಾದಿ, ಸ್ವತಂತ್ರ ಭಾರತದ ಉಪರಾಷ್ಟ್ರಪತಿ ಹಾಗೂ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದಂಥ ಅಪ್ರತಿಮ ನಾಯಕ ಡಾಕ್ಟರ್ ರಾಧಾ.
ಕಳಾ ಸ್ವರೂಪಿಣಿ ಕಾಮಿತದ ಜನನಿ ಸಮಗಾನ ಕಳಾ ಸ್ವರೂಪಿಣಿ ಕಾಮಿತದಾಯಿನಿ ಶುಭಮಂಗಳೇ ಸರ್ವಾಭೀಷ್ಟಪ್ರದೀಶ್ವರಿ ಶಾರದೆ ಶಾರದೆ.
ಪತ್ರಕರ್ತರ ಸಂಘದ ಅಧ್ಯಕ್ಷರಿಗೆ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆ, ಸ್ವಾಗತವನ್ನ ಬಯಸಿ ರೀತಿ ಶಶಿ ಸರ್ ಅವರು, ಮಲ್ಲಿಕಾರ್ಜುನ್ ಸರ್ ಅವರು ಮತ್ತೆ ನಾಗಭೂಷಣ್ ಸರ್ ಅವರು, ಇವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ, ಜೊತೆಗೆ ರಾಮದಾಸ್ ಮತ್ತೆ ಅನಿಲ್ ಮತ್ತೆ ಇ- ಸೇರಿದಂತೆ ಇತರೆ ಎಲ್ಲಾ ಪತ್ರಕರ್ತರ ಒಂದು ಮ- ಮಿತ್ರರಿಗೂ, ಅದೇ ರೀತಿ ಈ ಒಂದು ಶಿಡ್ಲಘಟ್ಟ.
ಈಗ ಈಗ.
ಗಾನ.
ಇವತ್ತು ಮೊದಲನೇದಾಗಿ ಶಿಡ್ಲಘಟ್ಟ ತಾಲೂಕಿನ ಮೂರನೆಯ ಶಿಕ್ಷಕರ ದಿನಾಚರಣೆಯಲ್ಲಿ ಭಾಗವಹಿಸಲು ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಾಲೂಕಿನ ಎಲ್ಲ ಸ್ವಾಭಿಮಾನ ಮತದಾರರಿಗೆ ನಾನು ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಏನಿವತ್ತು ಭಾರತ ರತ್ನ ಡಾಕ್ಟರ್ ರಾಧಾಕೃಷ್ಣ ಅವರ ಜನ್ಮದಿನದಂದು ಇಡೀ ದೇಶದಲ್ಲಿ ಅವರ ಒಂದು ಹುಟ್ಟಿದ ದಿವಸವನ್ನು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡಬೇಕಂತ ಸಾವಿರದ ಒಂಬೈ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಈ ದೇಶದ ಮೊದಲನೇ ರಾಷ್ಟ್ರಪತಿ ಆದಂಥ ಸಂದರ್ಭದಲ್ಲಿ ಅವರು ಈ ಶಿಕ್ಷಕರ ದಿನಾಚರಣೆಯನ್ನು ಪ್ರಾರಂಭ ಮಾಡಿರೋದು. ಇವತ್ತು ಅವರು ಒಂದು ಇತಿಹಾಸ ನಾವು ನೋಡಿದಾಗ ಒಬ್ಬ ಶಿಕ್ಷಕರಾಗಿ ಈ ದೇಶದಲ್ಲಿ ಉನ್ನತ ಸ್ಥಾನ, ಮೊದಲನೇ ಸ್ಥಾನ ಈ ದೇಶದ ರಾಷ್ಟ್ರಪತಿ ಆದಂಥ ಮಹನೀಯರು. ನಾವೆಲ್ಲರೂ ಆ ಮಹನೀಯರ ತತ್ವ ಆದರ್ಶಗಳನ್ನ ಅಳವಡಿಸ್ಕೊಳ್ಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಭಾರತ ದೇಶದ ನಿಜವಾದ ಸಂಪತ್ತು ಶಿಕ್ಷಕರು. ಈ ಶಿಕ್ಷಕರಿಗೆ ಪ್ರತಿಯೊಬ್ಬ ಜನಪ್ರತಿನಿಧಿ ಅವರಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಈ ಒಂದು ವೇದಿಕೆ ಮುಖಾಂತರ ಏನು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ, ಆರೋಗ್ಯ. ಯಾಕೆ ಇವು ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀರಂದರೆ, ಈ ಒಂದು ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ನೋಡಿದಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳನ್ನ ನಾವು ನೋಡಿದಾಗ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕನ್ನೋ ಒಂದು ತೀರ್ಮಾನ ತಗೊಂಡು ಇವತ್ತು ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಶಾಸಕನಾಗಬೇಕಾದ ಕಾರಣ ನಮ್ಮ ಗುರುಗಳು ದೇವೇಗೌಡರು. ನನಗೆ ಗುರು ರಾಜಕೀಯ ಗುರುಗಳು ದೇವೇಗೌಡರು. ಮತ್ತು ನಾನು ನಮ್ಮ ತಂದೆ ತಾಯಿ ನಮ್ಮ ಗುರುಗಳನ್ನ ಪಾಲನೆ ಮಾಡಿದ್ದಕ್ಕೆ ಇವತ್ತು ನಾನು ಈ ಒಂದು ಕ್ಷೇತ್ರದ ಶಾಸಕನಾಗಿ ಒಂದು ಸ್ಥಾನದಲ್ಲಿರೋ ಕಾರಣ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ಕೆ ಬಯಸ್ತೀನಿ. ಮುಖ್ಯವಾಗಿ ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ಹುಟ್ಟು ಸಾವು ಖಚಿತ, ಆದರೆ ಅದರ ಮಧ್ಯೆ ನಾವು ಮಾಡ್ತಕ್ಕಂಥ ಕೆಲಸ ಶಾಶ್ವತ. ಇವತ್ತು ನಾನು ಎಲ್ಲ ಶಿಕ್ಷಕರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ತಮ್ಮ ತಮ್ಮ ಶಾಲೆಗಳಲ್ಲಿ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸದಲ್ಲಿ ತಾವು ಶಾಲೆಯಲ್ಲಿ ಶಾಲೆ ನಡೀತಕ್ಕಂಥದ್ದು ಇನ್ನೂರ ಮೂವತ್ತ ಇನ್ನೂರ ಮೂವತ್ತರಿಂದ ನಲವತ್ತು ದಿವಸ. ಆ ಇನ್ನೂರ ಮೂವತ್ತರಿಂದ ನಲವತ್ತು ದಿವಸ ನೀವು ನಿಂತು ಮಕ್ಕಳಿಗೆ ಪಾಠ ಮಾಡ್ತೀರಿ. ಆದರೆ ಒಂದು ದಿವಸ ಮಾತ್ರ ನೀವು ಇವತ್ತು ಮಕ್ಕಳ ಥರ ಕೂತ್ಕೊಂಡು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಹಿರಿ ಏನು ಇವತ್ತು ಇಲ್ಲಿ ಸೇರಿದ್ದಾರೆ ಇವರು ಇವ್ರ ಹತ್ರ ನೀವು ಪಾಠ ಕಲ್ಸ್ಕೊಂತೀರಿ. ಭಾಳಷ್ಟು ಸಂತೋಷ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಮುಖ್ಯವಾಗಿ ಏನು ಮೊನ್ನೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲೆ ಪ್ರಾರಂಭೋತ್ಸವದಲ್ಲಿ ನಾವೊಂದು ಸುಮಾರು ವೇದಿಕೆಗಳ ಮೇಲೆ ಹೇಳಿದ್ದೀರಿ. ಏನಿವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಹದಿನೇಳು ಪ್ರೌಢಶಾಲೆಗಳಲ್ಲಿ, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅತಿ ಹೆಚ್ಚಿನ ಅಂಕ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಮೊದಲನೇ ಬಹುಮಾನ ಶಾಸಕರ ನಿಧಿಯಿಂದ ಒಂದು ಲಕ್ಷ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ ಕೊಡ್ತೀರಂತ ಈಗಾಗಲೇ ಶಾಲಾ ಪ್ರಾರಂಭ ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ. ಇವತ್ತು ಈ ಶಿಕ್ಷಕರ ದಿನಾಚರಣೆ ಸಮಾರಂಭದಲ್ಲಿ ಹೇಳ್ತಾ ಇದ್ದೀನಿ, ಈ ಹದಿನೇಳು ಸರ್ಕಾರಿ ಶಾಲೆಗಳಲ್ಲಿ ಯಾವ ಶಾಲೆಯಲ್ಲಿ ಅತಿ ಹೆಚ್ಚಿನ ಅಂಕ ಪಡಿತಕ್ಕಂಥ ವಿದ್ಯಾರ್ಥಿ ಇರ್ತಾರೋ ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಗೌರವವಾಗಿ ಅವ್ರಿಗೊಂದು ಸನ್ಮಾನ ಮಾಡಿ ಸೂಕ್ತವಾದ ಬಹುಮಾನ ಕೊಡ್ತಕ್ಕಂಥ ಕೆಲಸ ಮುಂದಿನ ಶಿಕ್ಷಣ ದಿನಾಚರಣೆ ದಿನ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಒಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಂಥ ಎಲ್ಲ ಶಿಕ್ಷಕರಿಗೂ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾಗತ ಕೋರಿದ್ದು ಒಂದು ಗಂಟೆ ಆಯಿತು. ಎಲ್ಲರಿಗೂ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ನಮ್ಮ ಶಾಸಕರು. ಒಬ್ಬೊಬ್ಬರನ್ನೇ ಕರೆದು ಕರೆದು ಕೂರಿಸಿ ಕೂರಿಸಿ ಅಂತಾರೆ. ಅಷ್ಟು ನಾಜೂಕಾಗಿ ಎಲ್ಲರನ್ನೂ ಮರೆಯದೆ ಯಾರ್ಯಾರು ಮುಖ್ಯಸ್ಥರು ಎಲ್ಲರೂ ಬಂದು ಕೂರಿಸ್ತಾರೆ. ಇದು ನೋಡ್ತಾ ಇರುವಾಗ ಹೆಂಗೆ ನಿಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು ಹೇಳಿದ್ರು, ಶಿಕ್ಷಕರು ಸಾವಿರದ ಏಳ್ನೂರು ಜನ ಶಿಕ್ಷಕರಿದ್ದಾರೆ ಗೌರ್ಮೆಂಟು ಮತ್ತು ಪ್ರೈವೇಟು ಅಂತ ಶಾಸಕರು. ಇಷ್ಟು ಕಟ್ಟುನಿಟ್ಟಾಗಿ ಎಲ್ಲ ಮಾಹಿತಿ ಇಟ್ಕೊಂಡಿರೋರು ನಿಮ್ಮ ಶಾಸಕರು. ಅದರಲ್ಲೇ ಅರ್ಥ ಆಗುತ್ತೆ ಈ ತಾಲೂಕು ಎಷ್ಟು ಮುಂದೆ ಹೋಗುತ್ತೆ ಅವರ ನೇತೃತ್ವದಲ್ಲಿ ಅಂತ ಅರ್ಥ ಆಗುತ್ತೆ. ಇನ್ನೊಂದು ಮಾತು ಕೇಳಿದೆ ಶಾಸಕರನ್ನ, ಅಣ್ಣ ಎಲ್ಲ ಮಹಿಳೆ ಅಧಿಕಾರಿಗಳಿದ್ದಾರೆ, ಏನಣ್ಣ ಕೆಲಸ ನಡೀತಾ ಇದೆಯಾ ನಿಮ್ಮದು ಅಂತ. ಏನಪ್ಪ ಮಾಡೋದು, ಗಂಡಸರಾಗಿದ್ದರೆ ಸ್ವಲ್ಪ ಗಲಾಟೆ ಮಾಡಿ ಮಾಡಿಸ್ಕೋಬೋದಾಗಿತ್ತು, ಎಲ್ಲ ಹೆಣ್ಣು ಮಕ್ಕಳಿದ್ದಾರೆ, ಏನೋ ಒಂದು ಮಾಡಿ ಕೆಲಸ ಮಾಡಿಸ್ಕೋಬೇಕು ಅಂತ. ಬಟ್ ನಾನು ನೋಡಿದ್ದೀನಣ್ಣ, ನಮ್ಮದು ಹೊಸ ತಹಶೀಲ್ದಾರ್ ಮೇಡಮ್ ಇವಾಗ ನಿಮಗೇನು ಬಂದಿದ್ದಾರೋ ಬಂಗಾರಪೇಟೆಯಲ್ಲಿ ಮತ್ತು ಕೋಲಾರಲ್ಲಿ ನೋಡಿದ್ದೀನಿ, ಬಹಳ ಒಳ್ಳೆ ಕೆಲಸ ಮಾಡ್ತಾರೆ. ನಿಮಗೆ ನನಗೆ ಆಶ್ವಾಸನ ಕೊಡ್ತೀನಿ, ಒಳ್ಳೆ ಕೆಲಸ ಮಾಡಿಕೊಡ್ತಾರೆ ಅಂತ.
ಇನ್ನು ಇ ಒ ಮೇಡಮು ಹೋದ ಸತಿ ನೋಡಿದ್ದೀನಿ, ಅವರು ಯಾವಾಗಲೂ ನೋಡಿದ್ರೂ ನಗ್ನಗ್ತಾ ಇರ್ತಾರೆ, ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಮತ್ತು ಹೊಸ ತಹಶೀಲ್ದಾರ್ ಇವಾಗ ಚೇಳೂರಿಗೆ ಏನು ಬಂದಿದ್ದಾರೋ ನಿಮ್ಮ ತಾಲೂಕವರೇ, ಸೊ ಅವ್ರಿಗೂ ಇಲ್ಲಿ ಏನು ಪರಿಸ್ಥಿತಿ ಏನು ಅಂತ ಗೊತ್ತಿರುತ್ತೆ, ಎಲ್ಲ ಅವರು ಸಹಕಾರ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಇದು ಬಿಟ್ಟು ಶಿಕ್ಷಕರ ಜೊತೆ ಮಾತಾಡಬೇಕಂದ್ರೆ ಬಹಳ ಕಷ್ಟ ಕೆಲಸ ನಿಮ್ಮದು, ಅದಂತೂ ನಾನು ಗ್ಯಾರಂಟಿ ಹೇಳ್ತೀನಿ. ಯಾಕೆಂದರೆ ಮೂವತ್ತು ವರ್ಷ ಹಿಂದೆ ಮೂವತ್ತು ವರ್ಷ ಹಿಂದೆ ಇಲ್ಲಾಂದರೆ ಇಪ್ಪತ್ತೈದು ವರ್ಷ ಹಿಂದೆ ಅಂದರೆ ಶಿಕ್ಷಕರಂದರೆ ಎಲ್ಲರೂ ಭಯ ಬೀಳ್ತಾಯಿದ್ರು, ಮಕ್ಕಳು ಭಯ ಬೀಳ್ತಾಯಿದ್ರು, ಪೋಷಕರು ಭಯ ಬೀಳ್ತಾಯಿದ್ರು. ಆದರೆ ಇವಾಗ ಪರಿಸ್ಥಿತಿ ಏನಂದರೆ ನೀವು ಭಯ ಬೀಳಬೇಕು, ಮಕ್ಕಳಿಗೂ ಭಯ ಬೀಳಬೇಕು, ಪೋಷಕರಿಗೂ ಭಯ ಬೀಳಬೇಕು. ಏನಾದರೂ ಒಂದು ಏಟು ಹೊಡೆದ್ರೆ ಹೋಗಿ ಮನೆಯಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ನೆಕ್ಸ್ಟ್ ದಿನ ಬಂದಿರ್ತಾರೆ ತಂದೆ ತಾಯಿ ಎಲ್ಲರೂ. ಏನಕ್ಕೆ ಹೊಡೆದಿದ್ದೀರಿ ಅಂತಲ್ಲ, ಯಾಕೆ ಹೊಡೆದ್ರಿ, ನನ್ನ ಮಗು ಏನು ತಪ್ಪು ಮಾಡ್ತು ಅಂತ ಕೇಳಕ್ಕೆ ಬರಲ್ಲ. ತಪ್ಪು ಮಾಡೋದು ಅದು ಸಹಜ, ನೀವು ಯಾಕೆ ಹೊಡಿಬೇಕು ಅಂತ ಬರ್ತಾರೆ ಅಷ್ಟೇ. ಆದರೆ ನಿಮ್ಮ ಪರಿಸ್ಥಿತಿ ಏನು ಅಂತ ನನಗೆ ಗೊತ್ತು, ಯಾಕೆಂದರೆ ನಂದು ಒಂದು ಶಾಲೆ ಇದೆ. ನಾನು ಸಂಸದ್ನಾಗ ಮುಂಚೆ ನನ್ನ ಹತ್ರ ಕಂಪ್ಲೇಂಟ್ ಬರ್ತಾನೆ ಇದ್ರು, ಹಂಗಾಗ್ತಾಯಿದೆ ಹಿಂಗಾಗ್ತಾಯಿದೆ. ಸಂಸದ್ನಾದ್ಮೇಲೆ ಯಾಕೋ ಬರ್ತಾನೆ ಇಲ್ಲ. ಅದಕ್ಕೆ ಅಂದ್ಕೊಂಡೆ ನಾನು, ಸಂಸದ್ನಾದ್ಮೇಲೆ ನನಗೆ ಕಂಪ್ಲೇಂಟ್ ಬರ್ತಾ ಇಲ್ಲ ಅಂದರೆ ಯಾಕೆ ಅಂತ ಒಂದು ಯೋಚನೆ ಬಂದಿದೆ. ಹಿಂಗೆ ಕಂಟಿನ್ಯೂ ಆಗಿಬಿಟ್ರೆ ಒಳ್ಳೇದು, ಯಾವ ಕಂಪ್ಲೇಂಟು ಬರಲ್ಲ ಅಂದ್ಕೊಂಡಿದ್ದೇನೆ. ಅಂಥ ಪರಿಸ್ಥಿತಿಯಲ್ಲಿ ನೀವು ಶಿಕ್ಷಕರಿದ್ದೀರಾ. ಬಟ್ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಷ್ಟಾದರೂ ಆಗಲಿ ನೀವೇ ಈ ಮುಂದೆ ಪೀಳಿಗೆಯನ್ನು ಮುಂದೆ ತೊಗೊಂಡೋಗ್ಬೇಕಾಗಿತ್ತು. ಅದರಲ್ಲಿ ಎಲ್ಲಿ ಯಾವಾಗಲೂ ನಾವು ಟೀಚರ್ಸ್ನ ಮಾತಾಡುವಾಗ, ಇಲ್ಲಾಂದರೆ ಸ್ಟೂಡೆಂಟ್ಸ್ ಮಾತಾಡುವಾಗ, ಡಿಗ್ರಿ ಸ್ಟೂಡೆಂಟ್ಸ್ ಮಾತಾಡುವಾಗ ನಾನು ಒಂದು ಹೇಳ್ತೀನಿ, ಮೂರು ಅಂಶಗಳನ್ನ ಇಟ್ಕೊಂಡಿರಿ ಅಂತ: Patience, hard work, determinations. P H D ಅಂತ ಹೇಳ್ತೀನಿ ನಾನು. Patience, hard work, determination. ತಾಳ್ಮೆ ಇರಬೇಕು, ಅದು ನಿಮಗೂ ಇರಬೇಕು, ಪೋಷಕರಿಗೂ ಇರಬೇಕು, ಮತ್ತು ಮಕ್ಕಳಿಗೂ ಇರಬೇಕು. ಮಕ್ಕಳಿಗೆ ಅಷ್ಟು ಇನ್ನೂ ಚಿಕ್ಕ ಚಿಕ್ಕವ್ರಿಗೆ ಅಷ್ಟು ಗೊತ್ತಾಗಲ್ಲ, ಅದಕ್ಕೆ ನೀವು ತಾಳ್ಮೆಯಿಂದ ಇರಬೇಕು, ಹಂಗೆ ನಿಮ್ಮ ಅವರ ಪೋಷಕರು ಹಂಗೆ ಇರಬೇಕು. ಹಾರ್ಡ್ ವರ್ಕ್ ಅಂದರೆ ನಿಮ್ಗೆ ಗೊತ್ತು, ನೀವು ಹಾರ್ಡ್ ವರ್ಕ್ ಕೆಲಸ ಮಾಡಬೇಕು, ಮಕ್ಕಳು ಮಾಡಬೇಕು. ಡಿಟರ್ಮಿನೇಷನ್ ಅದೊಂದು ತಿಳಿಸ್ಬೇಕು ಅವರು ಮಕ್ಕಳಿಗೆ, ಮುಂದೆ ಏನಾಗಬೇಕು ನೀನು, ಟೀಚರ್ ಆಗಬೇಕಾ, ಇಲ್ಲಾಂದರೆ ಪೊಲೀಸ್ ಆಗಬೇಕಾ, ಇಲ್ಲ ಡಾಕ್ಟ್ರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ ಅಂತ ಅವ್ರ ತಲೆಯಲ್ಲಿ ಕೂರಿಸ್ತಾ ಇರಬೇಕು. ಅದನ್ನು ಕೂರಿಸಿದ್ರೇ ಅವ್ರಿಗೆ ಗೊತ್ತಾಗೋದು ಮುಂದೆ ಡಾಕ್ಟ್ರ್ ಆದರೆ ಏನು ಕೆಲಸ ಮಾಡ್ಬೋದು, ಪೊಲೀಸ್ ಆದರೆ ಏನು ಕೆಲಸ ಮಾಡ್ಬೋದು ಅಂತ. ಸೊ ಆ ಒಂದು ಡಿಟರ್ಮಿನೇಷನ್ ಅಂತ ಆ ದಾರಿಯಲ್ಲಿ ನೀವು ತಗೊಂಡೋಗಿ ತೋರಿಸ್ತಾ ಇದ್ದರೆ, ಅಂದರೆ ಹೇಳ್ತಾ ಇದ್ದರೆ, ಅದು ಎಲ್ಲೋ ಒಂದು ಕಡೆ ಅವ್ರ ತಲೆಯಲ್ಲಿ ಕೂತ್ಕೊಳ್ಳುತ್ತೆ, ನಾನು ಹಿಂಗೆ ಮಾಡಬೇಕು ಮುಂದೆ ನಮ್ಮ ಟೀಚರ್ ಹಿಂಗೆ ಹೇಳಿದ್ರು ಅಂತ. ಅದೇ ರೀತಿಯಲ್ಲಿ ಪೋಷಕರು ಮಾಡಬೇಕಾಗುತ್ತೆ. ಸೊ ಯಾವಾಗ ನೀವು ಹೊಸ ವರ್ಷ ಶುರುವಾಗುತ್ತೆ, ಬರೀ ಮಕ್ಕಳನ್ನ ಮಾತ್ರ ತಗೊಂಡು ಮೀಟಿಂಗ್ ಮಾಡೋಕ್ಕಾಗಲ್ಲ, ನೀವು ಪೋಷಕರನ್ನೂ ಕರೆಸಿ ಮೀಟಿಂಗ್ ಮಾಡಬೇಕಾಗತ್ತೆ. ಪೋಷಕರಿಗೂ ಹೇಳಬೇಕಾಗತ್ತೆ ನಿಮ್ಮ ಜವಾಬ್ದಾರಿ ಇದು ಅಂತ, ನಿಮ್ಮ ಜವಾಬ್ದಾರಿ ಏನು ಮಾಡಬೇಕು. ಯಾಕಂದರೆ ನೀವು ನಿಮ್ಮ ಸ್ಕೂಲಲ್ಲಿ ಹತ್ತು ಗಂಟೆಯಿಂದ ಇಲ್ಲಾಂದರೆ ಒಂಬತ್ತುವರೆಯಿಂದ ಮೂರು ಗಂಟೆ ಮೂರುವರೆವರೆಗೂ ಮಾತ್ರ ಇಟ್ಕೊಳ್ತೀರ. ಸುಮಾರು ಆರಿಂದ ಏಳು ಅವರ್ ಮಾತ್ರ ನಿಮ್ಮ ಹತ್ರ ಇರ್ತಾರೆ ಮಕ್ಕಳು. ಆದರೆ ಮಿಕ್ಕಿದ್ದು ಇನ್ನು ಹದಿನಾರು ಹದಿನೇಳು ಗಂಟೆ ಅವರು ಮನೆಯಲ್ಲಿರ್ತಾರೆ. ಅವ್ರ ಜವಾಬ್ದಾರಿನೂ ಜಾಸ್ತಿ ಇದೆ. ಬಟ್ ಇವಾಗ ಪ್ರೈವೇಟ್ ಸ್ಕೂಲ್ಸ್ ಬಂದುಬಿಟ್ಟು ಹೇಳ್ತಾರೆ, ನಾವು ಫೀಸ್ ಕಟ್ತಾ ಇದ್ದೀವಿ, ನೀವು ಎಲ್ಲ ತಿಳಿಸ್ಕೊಡ್ಬೇಕು ಅಂತ. ಅಂತಹ ಪರಿಸ್ಥಿತಿ ಇಲ್ಲ ಇವಾಗ. ಯಾರು ಮಕ್ಕಳು ಅವರ ತಂದೆ ತಾಯಿ ಮಕ್ಕಳೇ ಹೆಸ್ ಇದನ್ನು ಕೇಳಲ್ಲ, ಮಾತುಗಳು ನಿಮ್ಮ ಮಾತಲ್ಲಿ ಕೇಳ್ತಾರೆ. ಬಟ್ ಏನೋ ಒಂದು ಭಯ ಇಡಿಸ್ಬೇಕು ಅವರಿಗೆ, ಒಂದು ನಿಟ್ಟಿನಲ್ಲಿ ನೀವು ಅವರಿಗೆ ಒಂದು ದಾರಿ ತೋರಿಸ್ಬೇಕು. ಇದೇ ನಿಮ್ಮ ಜವಾಬ್ದಾರಿ. ಬಹಳ ಮಕ್ಕಳಿಗಿಂತ ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ, ಪೋಷಕರಿಂದ ಜವಾಬ್ದಾರಿ ನಿಮ್ಮ ಜಾಸ್ತಿ ಆಗಿದೆ. ಆದರೆ ಅವರು ಪೋಷಕರು ಅರ್ಥ ಮಾಡ್ಕೊಳ್ಳಲ್ಲ. ನೀವೇ ಪೇಷನ್ಸ್ ಆಗಿ ಆ ಪಿ ಎಚ್ ಡಿ ಏನು ಅವ್ರಿಗೆ ಹೇಳ್ತೀನೋ ಡಿಗ್ರಿ ಸ್ಟೂಡೆಂಟ್ಸ್ಗೆ ನಿಮ್ಗೆ ಇವಾಗ ಹೇಳಬೇಕು, ಆ ಪೇಷನ್ಸ್ ನೀವು ನಿಮಗಿರಬೇಕು ಅಂತ, ತಾಳ್ಮೆ ನಿಮಗಿರಬೇಕು ಅಂತ. ಅದಕ್ಕೆ ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ಇನ್ನು ನಾವು ಜಾಸ್ತಿ ಭಾಷಣ ಮಾಡಿದ್ರೆ ಸಂಸದ್ನಾಗ ಇವನೇನಪ್ಪ ಇವನು ಭಾಷಣ ಮಾಡ್ತಾನೆ ಅಂತ ಅಂದ್ಕೊಳ್ತೀರ ನೀವು. ಏನು ಇವಾಗ ನಮ್ಮ ಬಿ ಒ ಸಾಹೇಬರು ಹೇಳಿದ್ರು, ನೌಕರ ಭವನ ಮತ್ತು ಗುರುಭವನ ಈ ಸಾಲಿನ ಅನುದಾನದಲ್ಲಿ ಏನಿನ್ನ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬರುತ್ತೆ. ಇಪ್ಪತ್ತೈದು ಲಕ್ಷ ನೌಕರ ಭವನಗೆ, ಇಪ್ಪತ್ತೈದು ಲಕ್ಷ ಗುರುಭವನಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ ಶಾಸಕರು. ಅದು ನಮ್ಮ ಕಡೆಯಿಂದ ಆಗುತ್ತೆ. ನಿಮಗೆಲ್ಲದು ಒಳ್ಳೆಯದಾಗಲಿ. ಮತ್ತೊಂದು ಸತಿ ನಿಮಗೆಲ್ಲ ಹ್ಯಾಪಿ ಟೀಚರ್ಸ್ ಡೇ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಂಚ್ಕೊಂಡಿದ್ದೀನಿ, ಬಟ್ ಈ ವೇದಿಕೆ ತುಂಬ ಸ್ಪೆಷಲ್ ಅಂತ ಅನ್ನಿಸ್ತಿದೆ. And very first and foremost to say, like ಒಂದು ಬಿಲ್ಡಿಂಗ್ಗೆ ಬೇಸ್ಮೆಂಟ್ ಯಾವ ಥರ most important and primary school teacher ಅಷ್ಟೇ ರೋಲ್ ಪ್ಲೇ ಮಾಡ್ತಾರೆ ಅಂತ ಹೇಳ್ಬೋದು. And my role model and very first role model for the life ಅಂತ ಹೇಳ್ಬೋದು, not like just a career, Srinivas sir ಅವರು. Thanks a lot sir. ನನಗೆ ರಿಸಲ್ಟ್ ಬಂದು ವಿತಿನ್ ಆಗ ಡಿಸ್ಕನೆಕ್ಟ್ ಆಗೋಯ್ತು. ಟು ಸೇ ಸೆವೆಂತ್ ತನಕ ಸರ್ ನನಗೆ ಟೀಚರ್ ಆಗಿದ್ದರು. ಆಫ್ಟರ್ that ಅಂದರೆ like college, all that career ಅಂತ ಹೋದಾಗ I got disconnected to the sir ಅಂತ ಹೇಳ್ಬೋದು. Then I got selected to the K A S. Sir ಎಲ್ಲಿದ್ದಾರೆ ಅಂತ ಹುಡುಕಿ within a week of my selection I went and thanked sir ಅಂತ ಹೇಳ್ಬೋದು, because the role he played is Is so great in my life ಅಂತ ಹೇಳ್ಬೋದು. ಅದೇ ಥರ ನೆಕ್ಸ್ಟ್ ನಾನು ಹೈಸ್ಕೂಲಿಗೆ ಬಂದಾಗ ಬಿ ಎಮ್ ವಿ ಎಲ್ ಓದಿದ್ದೇನೆ. ಅಲ್ಲೊಬ್ಬ ಟೀಚರ್ ಹೆಸರು ನೆನೆಸ್ಕೋಬೇಕು ಅಂತ ಹೇಳ್ತೇನೆ. ಪಿ ಜಿ ವಿ ಅಂತ ಹೇಳ್ತಿದ್ವಿ. ಈವನ್ ನನಗೆ ಫುಲ್ ನೇಮು ಎಕ್ಸಾಕ್ಟ್ಲಿ ಗೊತ್ತಿಲ್ಲ, we call P G V sir ಅಂತ. He's even he played a great role in my life ಅಂತ ಹೇಳ್ಬೋದು. ಅದೇ ಥರ then when I came to college, ಅಲ್ಲಿ ಡಾಕ್ಟರ್ ಶೇಷಾದ್ರಿ ಶೇಖರ್ ಸರ್ ಅಂತ ಆ್ಯಂಡ್ ಡಾಕ್ಟರ್ ವಿವೇಕ್ ಅಂತ. They both, I was basically not like a topper in the college or school. ಕಾಲೇಜಲ್ಲಿದ್ದೆ, but not in the school. But very average ಸ್ಟೂಡೆಂಟ್ನ ಒಂದು ಟಾಪರ್ ಮಾಡಿದ್ದು is by both Seshadri Shekhar sir and Doctor Vivek sir. Even ಈ ವೇದಿಕೆಯಲ್ಲಿ ಅವ್ರನ್ನೂ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಶೇಷಾದ್ರಿ ಶೇಖರ್ ಸರ್ ಅವರಿಲ್ಲ, ಕೊರೋನಾ ಕಾಲದಲ್ಲಿ ಎಕ್ಸ್ಪೈರ್ ಆದರು. ಈವನ್ ಅವ್ರಿಲ್ಲ ಅಂದರೂ ಸಹ ಅವ್ರು ನನಗೆ ಮ ಲೈಫಲ್ಲಿ ಕೊಟ್ಟಿರೋ ಇನ್ಪುಟ್ ಆಗಿರ್ಬೋದು ಆ್ಯಂಡ್ ಗೈಡೆನ್ಸ್ ಆಗಿರ್ಬೋದು made me to stand here ಅಂತ ಹೇಳ್ಬೋದು. What I am standing here because of so many greatest teachers played a great role in my life ಅಂತ. And I rather would like to say greatest teachers ಅನ್ನೋದಕ್ಕಿಂತ teachers are greatest. Just in a one word, teaching itself is a greatest profession. It's not just a job. And ನೀವು ನಿಮಗೆ ಗೊತ್ತಿರಲ್ಲ, ಅಂದರೆ when teachers is giving a input to the student, ಅವರೆಲ್ಲರನ್ನೂ ಒಂದೇ ಥರ ನೋಡ್ತಿರ್ತಾರೆ. It just unconditional support ಅಂತ ಕೊಡ್ತೀರಾ, ಬಟ್ ಒಂದು ಸ್ಟೂಡೆಂಟ್ ಲೈಫೆಲ್ಲ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಆ್ಯಂಡ್ ಮೆನಿ ಈಗ ಗ್ರೇಟೆಸ್ಟ್ ಪೊಸಿಷನ್ಸಲ್ಲಿರೋ ತುಂಬ ಜನಕ್ಕೆ ಆ teachers must have played a great role ಅಂತ ನಿಮ್ಮ ಎಲ್ಲರಿಗೂ ಒಂದು ಗ್ರೇಟ್ thanks ಅಂತ ಹೇಳ್ತಾ, happy Teachers Day. Thank you all, thank you.
ಒಂದೊಂದು ರೀತಿ ಒಂದೊಂದು ಮಗುವಿನ ಕನಸು ಬೇರೆ ಬೇರೆ ಆಗಿರುತ್ತಂತೆ. ಈ ಮಾತನ್ನ ನಾನು ಕಳೆದ ಬಾರಿ ಕೂಡ ನಿಮ್ಗೆ ಹೇಳಿದ್ದೆ, ಎಲ್ಲ ಮಗುನೂ ಒಂದೇ ಅಲ್ಲ. ನೀವು ಹೇಳ್ಬೋದು ಇದು ಆರನೇ ತರಗತಿ ಏಳನೇ ತರಗತಿ ಅಂತ. ಅಲ್ಲಿರುವಂಥ ಎಲ್ಲ ಮಗುಗಳ ಮನಸ್ಥಿತಿ, ಅದರ ಕಲಿಕಾ ಸಾಮರ್ಥ್ಯ, ಅದು ತಗೊಳ್ಳುವಂತಹ ಏನು ಗ್ರಾಸ್ಪಿಂಗ್ ಪವರು ಬೇರೆ ಬೇರೆ ರೀತಿ ಇರುತ್ತೆ. ಅದನ್ನು ತಂದೆ ತಾಯಿಗಳಿಗಿಂತ ಹೆಚ್ಚು ಅರ್ಥ ಮಾಡ್ಕೊಬೇಕಾಗಿರೋದು ನೀವು. ನಿಮ್ಮೆಲ್ಲರ ಕರ್ತವ್ಯ ತುಂಬ. ಈ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ನೀವೆಲ್ಲರೂ ಏನು ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಕರ್ತವ್ಯವನ್ನು ನೀವು ಅದ ಹೊರೆನ ನೀವು ಹೊತ್ತಿದ್ದೀರಾ ಅಂತಂದರೆ ತಪ್ಪಾಗಲಾರ್ದು. ಈಗ ಇಷ್ಟೊತ್ತು ಶ್ವೇತಾ ಮೇಡಮ್ ನನಗೊಂದು ಮಾತು ಕೇಳಿದ್ರು, ಯಾವ ತಾಲೂಕಲ್ಲೂ ನಾನು ನೋಡಿಲ್ಲ ಶಿಕ್ಷಕರ ದಿನಾಚರಣೆನ ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂಥೇಳಿ. ಶಿಕ್ಷಕರ ದಿನಾಚರಣೆಯನ್ನು ಒಂದು ಹಬ್ಬ, ಒಂದು ಇದು ಎಷ್ಟು ಚೆನ್ನಾಗಿ ಒಂದು ಹಬ್ಬಕ್ಕಿಂತ ಹೆಚ್ಚಾಗಿ ಇಷ್ಟು ಆಡಂಬರದಿಂದ ಇಷ್ಟು ವಿಜೃಂಭಣೆಯಿಂದ ಮಾಡಿಕೊಟ್ಟಿರೋದ್ರಲ್ಲಿ ಮುಖ್ಯ ಪಾತ್ರ ನಮ್ಮ ಶಾಸಕರದ್ದಿದೆ. ಇದರ ಒಂದು ಪೂರ್ವಭಾವಿ ಸಭೆಯಿಂದ ಹಿಡಿದು ಏನು ನಮ್ಮ ಬಿ ಅವರ ಮತ್ತು ಏನು ನಮ್ಮ ಸುಬ್ಬಾರೆಡ್ಡಿ ಸರ್ ಅವರು ಇದರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಅವ್ರಿಗೆ ಪ್ರತಿಯೊಂದು ದಿನ ಬೆಳಗ್ಗೆ ಸಾಯಂಕಾಲ ಅಂತ ಹೇಳಿದೆ ಕಾಲ ಕಾಲಕ್ಕೆ ಎಲ್ಲ ರೀತಿ ಡೈರೆಕ್ಷನ್ಸನ್ನು ಕೊಟ್ಟು ನಿಮ್ಮ ಒಂದು ದಿನಾಚರಣೆಯನ್ನು ಇಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂದರೆ ಅವರ ಬಗ್ಗೆ, ಅವರಲ್ಲಿ ನಿಮ್ಮ ಬಗ್ಗೆ ಇರುವಂತಹ ಮಹತ್ವವನ್ನು ನಾವು ಅರ್ಥಕೊಬೇಕು, ನೀವು ಅರ್ಥಕೊಬೇಕು. ಅವರ ಒಂದು ಆಸೆ ಒಂದೇ ಒಂದು ಅಂತ ಆವಾಗಲೇ ಹೇಳಿದ್ರು. ಏನು ಸ್ಟೇಟಲ್ಲಿ ನಮ್ಮ ಫಸ್ಟ್ ರ್ಯಾಂಕ್ ಬರಬೇಕು ನಮ್ಮ ತಾಲೂಕು ಅಂತ ಹೇಳಿಬಿಟ್ಟು ನಮ್ಮ ಬಿ ಅವರು ಹೇಳಿದ್ರು. ಆ ಒಂದು ಆಸೆಯನ್ನು ಈ ನೆರವೇರಿಸ್ಕೊಡ್ಬೇಕು ಅಂತಂದರೆ ಈ ಒಂದು ಶಿಕ್ಷಕರ ದಿನಾಚರಣೆಯಿಂದನೇ ಇವತ್ತೇನು ಈಗ ನೀವು ಈ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತೀರಾ, ಈಗಲಿಂದನೇ ನೀವು ಪಣ ತೊಟ್ಟು. ಈಗ ನಮ್ಮ ಗಗನ ಸಿಂಧು ಮೇಡಮ್ ಹೇಳಿದ್ರು ನಮ್ಮ ರಿಸಲ್ಟ್ ಕಮ್ಮಿ ಇದೆ ಅಂತ. ಹೌದು, ಇದೆಲ್ಲ ನಿಮಗೆ ಈ ಒಂದು ಶೈಕ್ಷಣಿಕ ವರ್ಷ ಶುರು ಆದಾಗಲೇ ಗೊತ್ತಾಯಿತು ನಾವೆಲ್ಲಿದ್ದೀವಿ, ನಮ್ಮ ಅಂಕಿಅಂಶಗಳು ಏನಿದೆ ಅಂತ. ಡಿಸ್ಟಿಕ್ ವಾರು meeting state wise V C ನಾವು ಅಟೆಂಡ್ ಮಾಡಿದಾಗ ನಮ್ಮ ಚಿಕ್ಕಬಳ್ಳಾಪುರದ್ದು ರಿಪೋರ್ಟ್ಸ್ ನೋಡಿದಾಗ ಎಲ್ಲದರಲ್ಲೂ ಚೆನ್ನಾಗಿರುತ್ತೆ. ಇಲ್ಲ ಮಧ್ಯದಲ್ಲಿ ಇರ್ತೀವಿ, ಇಲ್ಲ ಟಾಪ್ ಫೈವ್ ಇರ್ತೀವಿ, ಎಲ್ಲ ಒಂದು ಕಡೆ ನಾವು ಬಾಟಮಲ್ಲಿ ಇರ್ತೀವಿ ಅಂತಂದರೆ ಅದು ಈ ಸಲ ಆಗಿದ್ದಂಥ ಒಂದು ಏನು ಕೈಘಟನೆ ಅಂತಂದರೆ ನಮ್ಮ ರಿಸಲ್ಟು. ಮತ್ತು ನಮ್ಮ ಪೋಕ್ಸೋ ಇರ್ಬೋದು, ಏನು ನಮ್ಮ ಬಾಲ್ಯ ವಿವಾಹ ಪ್ರಕರಣ ಇರ್ಬೋದು, ಚಿಕ್ಕಬಳ್ಳಾಪುರದಲ್ಲಿ ತುಂಬ ಹೆಚ್ಚಿಗಿದೆ. ಅದರಲ್ಲೂ ಶಿಡ್ಲಘಟ್ಟದ ಅಂಕಿಅಂಶ ಸ್ವಲ್ಪ ನಕಾರಾತ್ಮಕವಾಗಿದೆ. ಅದೆಲ್ಲ ಈ ಸಲ ಈ ಒಂದು ಆರ್ಥಿಕ ವರ್ಷದಲ್ಲಿ ಅದು ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ಅದರಲ್ಲಿ ಮುಖ್ಯ ಪಾತ್ರ ನಿಮ್ಮದು ಕೂಡ ನಮ್ಮದು ಕೂಡ. ಈ ಒಂದು ವೇದಿಕೆ ಮುಖಾಂತರ ಈಗ ಶಿಕ್ಷಕರ ಪಾತ್ರವನ್ನು ಮಕ್ಕಳನ್ನ ಅವರು ಏನು ಸಮಾಜದಲ್ಲಿ ಒಳ್ಳೆ ಬ ವ್ಯಕ್ತಿ ಆಗಬೇಕು ಅಂತಂದರೆ ಅದನ್ನೆಲ್ಲ ನಾವು ಯಾವ್ಯಾವ ಆ್ಯಂಗಲ್, ಬರೀ ಸಿಲೆಬಸ್ ಮುಗಿಸೋದು ಆಯಿತು, ನಾನು ಬಂದೆ ಬೆಳಗ್ಗೆ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಶಾಲೆಗೆ ಬಂದೆ, ನಾನು ಸಿಲೆಬಸ್ ಮುಗಿಸಿ ಹೋದೆ, ಅಷ್ಟಕ್ಕೆ ಸೀಮಿತ ಆಗಿರಬಾರ್ದು. ಆ ಮಗುವಿನಲ್ಲಿ ಕನಸನ್ನು ಬಿತ್ತಬೇಕು, ಆ ಕನಸು ನನಸಾಗಬೇಕು ಅಂತಂದರೆ ಅದಕ್ಕೆ ಫೌಂಡೇಶನ್ ಕೊಡಬೇಕು. ಆ ಫೌಂಡೇಶನ್ ಕೊಟ್ಟು ಆ ಮಗು ಆ ದಾರಿಲಿ ಹೋಗ್ತಾ ಇದೆಯಾ ಇಲ್ವಾ ನೋಡಿಕೊಂಡು ಮುಂದೆ ಅದರ ಭವಿಷ್ಯ ರೂಪಿಸ್ಲಿಕ್ಕೆ ಸಹಕಾರಿ ಮಾ ಪೂರ್ಣ ಸಹಕಾರ ನೀವು ನೀಡಬೇಕು ಅಂತ ಇಲ್ಲಿ ನೆ ಇಲ್ಲಿ ನೆರೆದಿರುವಂಥ ಎಲ್ಲ ಶಿಕ್ಷಕರನ್ನ ಕೇಳ್ಕೊತ ನನ್ನ ಎರಡನ್ನ ಮಾತು ಮುಗಿಸ್ತೀನಿ. Thank you.